ಬುಲೆಟ್.
ಬುಲೆಟು.
ಬುಲೆಟ್ ಆಯ್ತು. ಅಪ್ಪ.
ಏನದು?
ಲ್ಯಾಂಬೋರ್ಗಿನಿ.
ಯಾವುದು?
ಕಾರ್.
ಎಂತ ಕಾರದು?
ಲ್ಯಾಂಬೋರ್ಗಿನಿ.
<laughs> ಏನಪ್ಪ?
Green.
Green car.
Racing car ಇದು. ಅದು ಈ ತರ ರೇಸಿಂಗ್ ಕಾರ್.
ಬೇರೆ ನೋಡು, ಬೇರೆ ನೋಡು.
ಹಾ, ಬೇರೆದಾ?
ಯಾವ್ದು ಬೇಕು?
ಅಲ್ಲಿ ನೋಡ್ತೀನಿ.
ನೋಡಪ್ಪ, ಆಯ್ತು. ಅದಾ? ಬೇಡ ಅದು. ಟಿವಿ ಗಿವಿ ಹೊಡೆದ್ರೆ ಏನು ಮಾಡೋಣ ನಾನು?
ಆಡಕ್ಕೆ ಗೊತ್ತಿಲ್ಲ.
ಹಾಂ.
ನಂಗೆ ಆಡಕ್ ಬೇರೆ ಗೊತ್ತಿಲ್ಲ.
ಹಾಂ, ನಿಂಗೆ ಆಡಕ್ಕೆ ಬೇರೆ ಗೊತ್ತಿಲ್ಲ. ತಗ ಟಿವಿ ಗಿವಿ ಹೊಡೆದ್ರೆ ಅನ್ಯಾಯವಾಗಿ ಹೊಡೆದೈತದೆ ಟಿವಿ.
ನಿಂಗೆ ಎಳ್ದು ಬಿಡ್ಬೇಕು.
ಹಾಂ, ಎಳ್ದು ಬಿಡ್ತೀಯ ನೀನೇನು ಚೆನ್ನಾಗಿ.
ನಂಗೆ ಎಳ್ದ ಬಿಡಕ್ಕೆ ಹೋಗಲ್ಲ.
ಏನು ಮಾತಾಡ್ತೀಯ ನನ್ನ ಮಗ?
ಇದು ಸ್ಯಾಂಡ್ ಟಾಯ್ಸು. ಚಿಕ್ಕೋರ್ದಿದು.
ಬೇರೆ.
ಅಮ್ಮ, ಇದು ಆಲ್ರೆಡಿ ಆಯ್ತಲ್ವಾ?
ನಾವು ಬೆಜ್ಜಾನವೆ, ಎರಡು ಮೂಟೆ ಅವೆ ಅವು.
ಹ್ಞೂ, ಎರಡು ಮಾಡ್ತಾರೆ.
ಎಲ್ಲವೇ ಎರಡು ಮೂಟೆ ಹೇಳು.
ಮೇಲೆ.
ಹಾಂ, ಮೇಲ್ಗಡೆ ಇಟ್ಟಿದ್ಯಾ ಆಲ್ರೆಡಿ? ಮೇಲೆ ಇಟ್ಟಿದ್ಯಾ ಎರಡು ಮೂಟೆ? ಬೇಡ, ಇಲ್ಲಿರೋವೆಲ್ಲ ಆಲ್ಮೋಸ್ಟ್ ಇಟ್ಬಿಟ್ಟಿದ್ಯಾ.
ಇವೆಲ್ಲ ಇಲ್ಲ.
ಯಾವುದಿಲ್ಲ?
ನೋಡು ಪಿಪಿ, ನೋಡು ಪಿಪಿ.
ಆಯ್ತು. ಹಾಂ, ಯಾವ್ದು ಬೇಕು ಹೇಳು ಇವಾಗ. ಆಯಿತು, ಬೇಡವಾ ಅದುವೇ?
ಸ್ವಲ್ಪ ಯಾವ್ದಾದ್ರು ಒಂದು.
ಸರಿಯಾಗಿರೋದು ನೋಡು.
ಸರಿಯಾಗಿರೋದ?
ಹಾಂ, ಸ್ಕೇಟಿಂಗು ಲವಿ.
ಸ್ಕೇಟಿಂಗ್.
ತಲೆ ಡಮ್ಮು.
ಗೊತ್ತಿಲ್ಲ.
ಗೊತ್ತಿಲ್ಲ ಅದು.
ಹೋಗಿ ಹಿಂದೆ ಹೋದ್ರೆ.
ಹಾಂ, ಸಾಧು ಕೋಕಿಲ ಥರ ಆಡ್ತೀಯ ನೀನು.
ನೋಡು, ಅಲ್ಲಿ ಲೈಟ್ ಬಂದಿದೆ.
ಬೇಕಾ?
ಹ್ಞೂ.
ಏ.
ಇದು ಯಾಕೋ ಗೊತ್ತಿಲ್ಲ.
ಹ್ಞೂ, ಅದು ಯಾಕೋ ಗೊತ್ತಿಲ್ಲ. ಅಯ್ಯೋ, ಬೇರೆದಾಯ್ತು ನೋಡ್ತೀನಿ ತಾಳಿ. ವಾ, ಒಂದು ಬರ್ತದೆ, ಒಂದು ಬರಲ್ಲ ಕಣೋ. ಹಂಗೇನೆ ಅದು.
ಎರಡು ಬತ್ತಲ್ಲ.
ಎರಡು ಬತ್ತಿಲ್ಲ.
ಒಂದು ಬತ್ತೈತೆ, ಲೈಟ್ ಬರ್ತದೆ.
ಬಾ, ಬೇರೆ ನೋಡು, ಬೇರೆ ನೋಡು, ಬೇರೆದು ನೋಡು.
ಸರ್ಚ್ ಮಾಡೋಕ್ಕೆ ಗೊತ್ತಿಲ್ಲ.
ನಡಿ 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 ನಡಿ.
ನಂಗೆ ಏನು ಚೂಸ್ ಮಾಡೋಕ್ಕೆ ಗೊತ್ತಾಯ್ತಾ ಇಲ್ಲ.
ಇನ್ನೇನು ಗೊತ್ತಾಗ್ತಾ ಇದೆ? ನಡಿ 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 ನಡಿ.
ಅಪ್ಪ, ಇದು.
ಆಯ್ತೆ ಆಲ್ರೆಡಿ ಮನೇಲಿ, ಊರಲ್ಲಿ ಇಲ್ವಾ? ಹಾಂ, ಅದು ಆಲ್ರೆಡಿ ಇದೆ. ಯಾವುದಿಲ್ಲ ಇದರಲ್ಲಿ.
ಅದು ಮೈ ಮೇಲೆ ಆಡ್ತೈತಾ? ಬಾ. ನೆಕ್ಸ್ಟ್ ಏನು ತಗೋತೀಯ ಹೇಳು ಇವಾಗ.
ಇಲ್ಲ. ಇದು ಆಲ್ರೆಡಿ ಐತೆ.
ಅದು ಐತೆ, ಹ್ಞೂ, ಅದು ಐತೆ.
ಇದು ಆಲ್ರೆಡಿ.
ಕಾರ್ ತಗೊಬಿಡ್ತೀಯಾ?
ಏನು?
ಕಾರ್.
ಏನು?
ಇದು ನಾವು ತಗೊಬಂದಿದ್ವಲ್ಲ ಲವಿಕ್ ಮನೇಲಿ. ಹಾಂ.
ಪಾಪ.
ಓ, ಏನದು? ಈಕೋ ವೆಹಿಕಲ್ ಚೆನ್ನಾಗಿಲ್ಲ ಅದು.
ಅದೆಲ್ಲ ಬೇಡ ಪಾಪ, ನನ್ನ ಮೇಲೆ ಹರಿತೈತೆ ಕಾರ್ ಇದು. ನನ್ನ ಮೇಲೆ.
ಅದರಲ್ಲಿ ಟ್ಯಾಗ್ ಐತೆ ನೋಡು, ಅದನ್ನ ತಗೊಡ್ತೀನಿ.
ಏನು?
ಟ್ಯಾಗ್ ಇದ್ದದಾ?
ಟ್ಯಾಗ?
ಟ್ಯಾಗೇ ಇಲ್ಲ ಇದರಲ್ಲಿ.
ಹಿಂಗೆ ಹರಿಬೋದು.
MRP tag ಇಲ್ವಲ್ಲ?
ಹಾ?
MRPದು ಟ್ಯಾಗ್ ಇಲ್ಲ.
ಟ್ಯಾಗ್ ಅಂದ್ರೆ?
ಏ, ದುಡ್ಡೊಂದು ಎಷ್ಟು ರೂಪಾಯಿ ಅಂತ ಹಾಕಿರ್ತಾರಲ್ಲ ಅದು. ಇಲ್ಲಾಂದ್ರೆ ವಾಪಸ್ ಕೊಡ್ತಾರದ, ಬೇರೆ ತಗೊಬನ್ನಿ ಅಂತ. ಹಾಂ, ಎಲ್ಲೈತೆ ನೋಡೋದು ಬೇರೆದು? ಎಲ್ಲಿತ್ತದು?
ಪಾಪ.
ಹ್ಞೂ.
ಇದು ನೋಡು, ಗನ್ನು.
ಏ, ಅದು ತಗ ಆಯ್ತಲ್ಲ ಆಲ್ರೆಡಿ.
ಹ್ಞೂ, ಆಲ್ರೆಡಿ ಇದೈತೆ.
ಹ್ಞೂ, ಅದು ಐತೆ. ಮಗ, ನೀನು ನೋಡೋವೆಲ್ಲ ಐತೆ, ಇವೇ ಇಲ್ಲ.
ಇಲ್ಲಿ.
ಹ್ಞೂ, ಈ ಥರದ್ದು ಬೇಕಾ ಈ ಥರದ್ದು?
ಕಾರು.
ಅದರಲ್ಲಿ ಚಿಕ್ಕ ಐಕ್ಳಂಗೆ ಏನು ಆಟ ಆಡ್ತೀಯ ಅದರಲ್ಲಿ, ಅಲ್ವಾ? ನೀನು ಚಿಕ್ಕನ ದೊಡ್ಡನಾ?
ದೊಡ್ಡವನು.
ಹ್ಞೂ.
ಹ್ಞೂ, ನೋಡು ಪಾಪ.
ಓ, ಮಣ್ಣು ತುಂಬ ಕಾಯ್ತದೆ ಇದು.
ಹ್ಞೂ.
ಇನ್ನೂ ದೊಡ್ಡದಾಗಬೇಕು.
ಇಲ್ಲಿ ಬಿಡು.
ಇರ್ಲಾ?
ಹ್ಞೂ.
ಇಲ್ಲ, ಅದ್ರಲ್ಲಿ ಆಯ್ತು. ಅಯ್ಯೋ.
ಏನು?
ಏನಿಲ್ಲ ಬಿಡು. ಅಯ್ಯೋ, ಹಾಂ.
ಟ್ರೈನ್ ನೋಡು.
ಹಾಂ, ಯಾವ್ದು ಬೇಕು?
ಟ್ರೈನು.
ಹ್ಞೂ, ಟ್ರೈನು ಬೇಡ ಅಲ್ಲಿ. ಯಾವ್ದಾರ ಒಂದು ತಗ ನಡಿಯೋ, ಸಾಕು ಲೋ. ಲವಿಕಾ.
ಹಾ, ನಂಗೆ ಆಟ ಆಡೋದು ಏನು ಚೆನ್ನಾಗಿರುತ್ತೆ ನಂಗೆ.
ಬರಿಯದ್ ತಗೊಬಿಡು, ಬೆಸ್ಟು. ಅದಕ್ಕೆ ಏನಾರ ಬರಿಯದ್ ತಗೊಬಿಡು. ಹಾಂ.
ಏನಾದ್ರು ಒಂದು ತಕೊತೀನಿ.
ಹ್ಞೂ.
ತಕತೀನಿ ಇವಾಗ ಏನಾದ್ರು ಒಂದು.
ಹ್ಞೂ, ತಗೋ ಏನಾದರೂ.
ಅಬ್ಬ, ಇದು.
ಪೇಂಟ್ ತಗೋತೀಯಾ?
ಏಯ್.
ತಗೋ ನಡಿ, ಆಯ್ತು, ತಗೋ ನಡಿ, ಆಯ್ತು. ಓಕೆನಾ? ಸಾಕಾ? ಹೆಂಗೋ ಇಲ್ಲಿಂದ ಮ್ಯಾನೇಜ್ ಮಾಡಿದ್ರೆ ಸಾಕು ನಿನ್ನ, ಅಲ್ವಾ? ಹ್ಞೂ, ನಡಿ. ಹ್ಞೂ, ಬೇಕಾ? ಮನೇಲಿರೋದೇ ಸಾಕಲ್ವಾ?
ಇದು ಬೇಕು.
ಏ, ಬಾರಲೇ, ಬೇಡ. ಮನೇಲೇ ಅವೆ, ಸುಮ್ಮನೆ ವೇಸ್ಟ್ ಮಾಡ್ತೀಯ. ಅದು ಇನ್ನೂ ಚಿಕ್ಕವ್ರಿಗೆ, ನಿನಗಿಂತ ಚಿಕ್ಕವ್ರಿಗೆ ಅದು. ನಿಮ್ಮ ಸ್ಕೂಲಲ್ಲಿ ಐತಲ್ಲ, ಆ ಥರದ್ದು ತಗೊಳ್ಬೇಕು, ಚೆನ್ನಾಗದದು. ಬಾ, ಹೋಗೋಣ, ಹೋಗೋಣ. ಇದೆಲ್ಲ ಬ್ಯಾಸ್ಕೆಟ್ ಎಲ್ಲೋ? ಲೈ, ಮೇಲೆ ಯಾಕೋ ಬಿಟ್ಬಿಟ್ಟು ಬರ್ತೀಯ? ತಗೊಬಂದ ಕಣೋ, ಎಲ್ಲೋ ಇಟ್ಟು ಬಾರೋ, ಹುಡ್ಕೋ.
ಎಲ್ಲಿಟ್ವು?